ಸರ್, ಮೂಲತಃ ಅಂದ್ರೆ ಈಗ ಹುಬ್ಬಳ್ಳಿ ನಗರದಲ್ಲಿ ಹಸಿದವರ ANNA JOLIGE ಅಂತಕ್ಕಂಥ ವಿನೂತನವಾದಂಥ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟೇವಿ. ಸುಮಾರು 19 ವರ್ಷಗಳಿಂದ ಈ ಕಾರ್ಯ ನಿರಂತರವಾಗಿ ಬಡವರ ಪರವಾಗಿ, ಅನಾಥರ ಪರವಾಗಿ, ನಿರ್ಗತಿಕರ ಪರವಾಗಿ ಸೇವೆ ಮಾಡ್ತಾ ಇದ್ದ ಬಂದಿದ್ದು. ಸುಮಾರು 19 ವರ್ಷಗಳಿಂದ ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಈಗ ಇನ್ನೊಂದು ಕಾರ್ಯಕ್ರಮ ಏನಂದರೆ, ಹುಬ್ಬಳ್ಳಿ ಮಹಾನಗರದಲ್ಲಿ ಹಸಿದವರ ANNA JOLIGE ಅಂತಕ್ಕಂಥ ವಿನೂತನವಾದಂಥ ಕಾರ್ಯಕ್ರಮವನ್ನು ಚಾಲನೆ ಮಾಡಿದ್ದೇವೆ. ಸಭೆ ಸಮಾರಂಭಗಳಲ್ಲಿ ಆಹಾರವನ್ನು, ಉಳಿಕೆಯಾಗಿರ್ತಕ್ಕಂಥ ಆಹಾರವನ್ನು ಸಂಗ್ರಹಣೆ ಮಾಡಿ ಅದನ್ನು ಹಸಿದವರಿಗೆ ಮುಟ್ಟಿಸುವಂಥ ವಿನೂತನವಾದಂಥ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮಕ್ಕೆ ಆಯೋಜನೆ ಚಾಲನೆ ಸಿಕ್ಕಿದೆ. ಸುಮಾರು ಜನರುಗಳು ಕೂಡ ನಮಗೆ ಕಾಲ್ ಮಾಡಿ ಆಹಾರವನ್ನು ಕೊಡುತ್ತಿದ್ದಾರೆ. ಆಹಾರವನ್ನು ತೆಗೆದುಕೊಂಡು ಬಂದು ಅದನ್ನು ಹಸಿದವರಿಗೆ ಮುಟ್ಟಿಸುವಂಥ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆ ಶ್ರೀ ನೀಲಪ್ಪ ಗುಡ್ಡಪ್ಪ ಶಿರಹಟ್ಟಿ ಸೇವಾ ಸಂಸ್ಥೆ ಸಂಯುಕ್ತ ಆಶ್ರಯದಲ್ಲಿ ಹಸಿದವರ ANNA JOLIGE ಅಂತಕ್ಕಂಥ ವಿನೂತನವಾದಂಥ ಕಾರ್ಯಕ್ರಮಕ್ಕೆ ನಾವು ಈ ಮುಖಾಂತರ ಸಾರ್ವಜನಿಕರಿಗೆ ಆಹಾರ ಮುಟ್ಟಿಸುವಲ್ಲಿ ತುಂಬ ಯಶಸ್ವಿಯಾಗಿ ಕಾರ್ಯಮುಖ ಕೆಲಸವನ್ನು ಮಾಡುತ್ತಿದ್ದೇವೆ. ಅಲ್ಲೇ ಆಹಾರ ಇರ್ತೈತಿ, ಬಾಜುಕಿದ್ರು ಕೂಡ ಆಹಾರ ಅವ್ರಿಗೆ ನಿಲ್ಕಂಗಿಲ್ಲ, ಆಹಾರ ಅವ್ರಿಗೆ ತಲುಪಂಗಿಲ್ಲ. ಬಾಜು ಮನೆಯಲ್ಲಿ ಆಹಾರ ಇದ್ದರೂ ಕೂಡ ಅವ್ರಿಗೆ ಗೊತ್ತಿರಲ್ಲ ಯಾರಿಗೆ ಕೊಡಬೇಕು ಅಥವಾ ಯಾರಿಗೆ ಕರಿಬೇಕು ಅನ್ನೋದು ಗೊತ್ತಾಗಲ್ಲ. ನಾವು ಹಿಂಗಾಗಿ ನಮ್ಮದೇ ಆಗಿರ್ತಕ್ಕಂಥ ಒಂದು ನಂಬರ್ನ ಡಿಸ್ಪ್ಲೇ ಮಾಡಿದ್ದೇವೆ ಸರ್. ಆ ನಂಬರಿಂದ ಸಾರ್ವಜನಿಕರು ಹುಬ್ಬಳ್ಳಿ ಮಹಾನಗರದಲ್ಲಿ ಎಲ್ಲೇ ಕೂಡ ಕಾಲ್ ಮಾಡಿದ್ರು ಕೂಡ ನಾವು ಆಹಾರವನ್ನು ಸಂಗ್ರಹ ಮಾಡಿಕೊಂಡು ಸ್ವತಃ ನಮ್ಮ ವ್ಯಾನ್ ಇದೆ ಸರ್, ವ್ಯಾನ್ ಮುಖಾಂತರ ಆಹಾರವನ್ನು ಸಂಗ್ರಹ ಮಾಡಿಕೊಂಡು ಅದನ್ನು ಸಾರ್ವಜನಿಕರಿಗೆ ಆಗಿರ್ಬೋದು, ಹಸಿದವರು ಯಾರೋ ಇದ್ದರೂ ಕೂಡ ನಾವು ಆಹಾರ ತಿಂತೇವೆ ಅಂತ ಬಂದರೆ ನಾವು ಆಹಾರವನ್ನು ಕೊಡುವಂಥ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೇವೆ ಸರ್. ಸಾರ್ವಜನಿಕರಿಗೆ ಎಲ್ಲಿರ್ತಾರೋ ಅಲ್ಲೇ ಹೋಗಿ ನಾವು ಊಟವನ್ನು ಕೊಡ್ತೇವೆ ಸರ್. ಮೇನ್ ಮೇನ್ ಎಲ್ಲಿ ಎಲ್ಲಿ ಜನರು ಇರ್ತಾರೋ ಅಲ್ಲಿ ನೇರವಾಗಿ ನಮ್ಮದು ವೆಹಿಕಲನ್ನು ಹೋಗ್ತದೆ ಸರ್. ಅಂದರೆ ಸರ್, ಈಗ ನಮ್ಮಲ್ಲೇ ಮನೆಯಲ್ಲಿ ಒಂದು ಕಿರಾಣಿ ಶಾಪ್ ಇದೆ ಸರ್. ಆ ಕಿರಾಣಿ ಶಾಪಲ್ಲಿ ಬರ್ತಕ್ಕಂಥ ಆದಾಯವನ್ನು ನಮ್ಮ ತಾಯಿಯವ್ರಿಗೆ ಪೆನ್ಷನ್ ಬರ್ತೈತಿ. ಆ ಪೆನ್ಷನ್ ದುಡ್ಡನ್ನು ಈ ಸಮಾಜ ಸಂಸ್ಥೆಗಾಗಿ ನಾವು ಬಳಕೆ ಮಾಡ್ಕೊಂಡಿದ್ದೇವೆ. ಈ ಸಂಸ್ಥೆಯಿಂದ ಯಾರ ಹತ್ರನೂ ಕೂಡ 1 ರೂಪಾಯಿಯನ್ನು ಬೇಡುವಂಥ ನಮ್ಮ ಸಂಸ್ಥೆ ಅಲ್ಲ ಸರ್. ನಾವು ಸ್ವಂತ ನಮ್ಮ ಮನೆಯಲ್ಲಿ ಒಂದು ಕಿರಾಣಿ ಶಾಪ್ ಇದೆ. ನಮ್ಮ ಮಿಸಸ್ ಅವ್ರದ್ದು ಅಂಗವಿಕಲರ ವೇತನ ಬರ್ತೈತಿ. ಆ ವೇತನದಿಂದನೇ ಈ ಸಮಾಜಕ್ಕಾಗಿ ನಾವು ಮುಡುಪಾಗಿಟ್ಟಿದ್ದೇವೆ. ನಾವು ದುಡಿತಕ್ಕಂಥ ದುಡ್ಡು, ನಮ್ಮ ತಾಯಿ ಪೆನ್ಷನ್ ಬರ್ತಕ್ಕಂಥ ದುಡ್ಡು, ಮತ್ತು ನಮ್ಮ ಶ್ರೀಮತಿಯವರ ಅಂಗವಿಕಲರ ವೇತನ ಬರ್ತದೆ ಸರ್ 1400 ರೂಪಾಯಿ. ಆ ವೇತನವನ್ನು ಕೂಡ ಈ ಸಮಾಜ ಸೇವೆಗೆ ಮುಡುಪಾಗಿಟ್ಟಿದ್ದೆ. ನಮ್ಗೆ ಯಾರೂ ಮಕ್ಕಳಿಲ್ಲ ಸರ್. ಹೀಗಾಗಿ ನಮ್ಗೆ ದೀನ ದಲಿತರೇ ಅನಾಥರೇ ನನ್ನ ಮಕ್ಕಳು.
ಹಸಿದವರ ANNA JOLIGE ಸಂಸ್ಥಾಪಕಿ. ನಾನು ಊಟ ಹಂಚೋದು ಕಾರಣಕ್ಕಾಗಿ ಅಂದ್ರೆ ನನ್ನ ಎಲ್ಲ ಮಕ್ಕಳು ಹಸಿದ ಎಲ್ಲೆಲ್ಲೂ ಬಿದ್ದಿರಬಾರ್ದು. ಅವ್ರು ಹಸಿದವ್ರು ಅಂತಂದ್ರೆ ಯಾರು ಹಸಿದವರು ಊಟ ಇಲ್ದ ಸಾಯಬಾರ್ದು. ಅದೊಂದು ಕಾನ್ಸೆಪ್ಟಾಗಿ ನಾನು ಈ ಸಂಸ್ಥೆಯನ್ನು ನಡೆಸ್ತಿದ್ದೇನೆ. ಅದನ್ನು ನಾನು ಯಾರ ಕಡೆಯೂ ಬೇಡ್ತಾ ಇಲ್ಲ, ಕೊಡ್ರಿ ಅಂತೇಳಿ. ನನ್ನ ಎಷ್ಟು ನೀತ ಶಕ್ತಿ ಮೀರಿ ನಾ ದುಡ್ದು ಹಂಚ್ಬೇಕನ್ನಂತ ನನ್ನ ಆಸೆ. ಆದರೆ ನನ್ನ ಮಕ್ಕಳು ನಾನು ಅನಾಥರು ಅಂತೇಳಿ ಅನಿಸ್ಕೋಬಾರ್ದು. ಅವರು ನಮ್ಮೆಲ್ಲರಂಗೆ ನನ್ನ ಮಕ್ಕಳು, ನಮ್ಮ ಮನೆ ಕುಟುಂಬದವರು ಅಂತೇಳಿ ಅವ್ರು ಬದುಕಬೇಕು.
ಇವರೇ ನನ್ನ ತಂದೆ ತಾಯಿ ಅಂತ ಅಂದ್ಕೊಂಡು ಅವ್ರು ನನಗೆ ಬದುಕಬೇಕು, ನಾನು ಅವ್ರಿಗೆ ಊಟ ಹಾಕ್ಬೇಕು. ನನಗೆ ದುಡಿಯೋಕೆ ಇನ್ನೂ ಶಕ್ತಿ, ನನಗೆ ಒಂದು ಗಾಡಿದು ಅವಶ್ಯಕತೆ ಐತಿ. ನನಗೆ ಅದು ಯಾರ ನಿಮಗೆ ಕೊಡ್ಬೇಕನ್ನೋಂಥ ದಾನಿಗಳು ಇದ್ರೆ ನನಗೆ ಒಂದು ಸೆಕೆಂಡ್ ಹ್ಯಾಂಡ್ ಆಗೋಲ್ದಕ್ಕ ನನಗೆ ಗಾಡಿ ಕೊಡಿರಿ. ಅದು ನನಗೆ ಊಟ ತಂದು ಕೊಡ್ತಾರೆ ಮನೆಯಲ್ಲಿ, ಆದ್ರೆ ನಾನು ಹಂಚಾಕ ನನಗೆ 300 ರೂಪಾಯಿ ಕೊಟ್ಟು ನಾನು ಆಟೋಗೆ ತೊಗೊಂಡೋಗಿ ರೈಲ್ವೆ ಟೇಷನ್ ಬಸ್ ಸ್ಟ್ಯಾಂಡ್ ಹಂಚಿ ಬರ್ಬೇಕು. ಆದ್ರೆ ಒಂದೊಂದು ಸಲ ಆಟೋನೂ ನನಗೆ ಸಿಗಂಗಿಲ್ಲ ನನ್ನ ಟೈಮ್ಗೆ. ಅದಕ್ಕೋಸ್ಕರ ನಾನು ಅನ್ನನ ಚೆಲ್ಲಬಾರ್ದು ಅನ್ನೋಕ್ಕೋಸ್ಕರ ನಾನು ಮತ್ತೆ ನಡ್ಕೊತ ಹೋಗಿ ಆದರೂ ಹಂಚಿ ಬರ್ತೀನಿ ನಾನು ಪಕ್ಕದಲ್ಲಿ ಎಲ್ಲಾರು ಸಮೀಪ ಇದ್ದಲ್ಲಿ. ಅದಕ್ಕೋಸ್ಕರ ನನಗೊಂದು ಗಾಡಿ ಅವಶ್ಯಕತೆ ಐತಿ, ನನಗೆ ಗಾಡಿ ಬೇಕು.
ಇದ್ರೆ
ದಾನಿಗಳಿದ್ರೆ ನೀವು ಕೊಡುವಂಥದ್ದು ನಿಮ್ಮ ಮನಸ್ಥಿತಿ ಇದ್ರೆ ನನಗೆ ಒಂದು ಕಾಲ್ ಮಾಡಿ ನನಗೆ ಹೇಳ್ರಿ. ನೀವು ನನಗೇನು ಹೊಸದಂತನೂ ಕೊಡಿಸಂತ ನಾನೇನು ಕೇಳೋದಿಲ್ಲ. ದಯವಿಟ್ಟು ನನಗೆ ಸೆಕೆಂಡ್ ಆಗಲ್ದಕ್ಕ ನನಗೆ ಗಾಡಿ ಬೇಕು ಅವಶ್ಯಕತೆ. ಇದನ್ನು ಬಿಟ್ಟು ನನಗೆ ಬೇರೆ ಏನು ಅವಶ್ಯಕತೆ ಇಲ್ಲ. ನಾನು ಇನ್ನೂ ದುಡಿಯಾಕ ನನಗೆ ಶಕ್ತಿ ಐತಿ, ನಾನು ದುಡಿತೇನೆ.
ಎಲ್ಲರಿಗೆ ಹಂಚ್ತಾರ. ಆಮೇಲೆ ಆಜು ಬಾಜು ಮಂದಿಗೂ ಹಂಗ ಮಾಡ್ತಾರ್ರಿ ಅವ್ರು. ಯಾರು ಬಡವ್ರು ಅದಾರಲ್ಲ ಅವ್ರಿಗೂ ಕೊಡ್ತಾರ್ರಿ ಅವ್ರು. ಏನು ಇಲ್ಲ ಅಂತಿಲ್ಲ, ಏನು ತನ್ನ ಕಡೆ ಏನಿದ್ದಿದ್ದೆಲ್ಲ ಕೊಡ್ತಾರ್ರಿ. ರೊಟ್ಟಿ, ಅನ್ನ, ಪಲ್ಯ, ರೊಕ್ಕದ ಸಹಾಯ ಬೇಕಂದ್ರೆ ರೊಕ್ಕದ ಸಹಾಯ ಮಾಡ್ತಾರ, ಅದೆಲ್ಲ ಮಾಡ್ತಾರ್ರಿ.
ಈಗ ಎಷ್ಟು ವರ್ಷದಿಂದ ಇವ್ರು ನೋಡ್ತಾ ಇದ್ರಿ? ಇವ್ರ ಕೆಲಸ ನೋಡಿ ಏನು ಅನ್ಸುತ್ತೆ ತಮ್ಗೆ?
ನಮ್ಗೆ ಭಾಳ ಖುಷಿ ಅನಿಸ್ತೈತೆ ನೋಡ್ರಿ. ಇವ್ರು 7-8 ವರ್ಷ ಆತ್ ನೋಡ್ರಿ ಈಗ ಮಾಡಾಕತ್ತಿ. ನಾನ್ ನೋಡಾಕತ್ತೀನಿ, ನಂದು ಇದ್ರಲ್ಲಿ ಅವ್ರು ಎಷ್ಟು ವರ್ಷದಿಂದ ಮಾಡಾಕತ್ತಾರ ಅದು ಗೊತ್ತಿಲ್ಲ. ನಾನ್ ನೋಡಾಕತ್ತಿ 7-8 ವರ್ಷ ಆತಿ. ನನ್ಗೂ ಭಾಳ ಖುಷಿ ಅನಿಸ್ತೈತ್ರಿ ಅದು.
ಹಾಂ ಹಾಂ ಹಾಂ.